TEJ PRABHU NEWSಗೆ ಸ್ವಾಗತ. ಶಿಕ್ಷಣದ ಕ್ರಾಂತಿ ಹಾಗೂ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಧಾರೆ ಎರೆಯುತ್ತಿರುವ, ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವ ವಿಶೇಷ ಸಾಧನೆ ಮಾಡುತ್ತಿರುವ ಎಸ್ಡಿಎಸ್ ಸಂಘದ ವಿದ್ಯಾರ್ಥಿಗಳಿಗೆ ಅತಿ ಉತ್ತಮ ಶಿಕ್ಷಣದೊಂದಿಗೆ ಕ್ರೀಡೆಯಲ್ಲಿಯೂ ಕೂಡ ಪ್ರೋತ್ಸಾಹನ ನೀಡುತ್ತಿರುವ ಶ್ರೀ ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘ ಸಂಕೇಶ್ವರ್. ಈ ಸಂಘದ ಎಸ್ಎಸ್ ಆರ್ಟ್ಸ್ ಕಾಲೇಜ್ ಮತ್ತು ಟಿಪಿ ಸೈನ್ಸ್ ಇನ್ಸ್ಟಿಟ್ಯೂಟ್ 2024-25ನೇ ಸಾಲಿನ ಕಲಾ ವಿಭಾಗದಲ್ಲಿ ಅಧ್ಯಯನ ಮಾಡಿದ ಕುಮಾರಿ ಮುಷಬೀರಿನ್ ಕಡಲ್ಗಿ ಇವರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಇಂಗ್ಲಿಷ್ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು, ರ್ಯಾಂಕನ್ನು ಪಡೆದು ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ 9ನೇ ಅಂತರ್ ಮಹಾವಿದ್ಯಾಲಯದ ಕ್ರೀಡಾಕೂಟ ಸ್ಪರ್ಧೆಯಲ್ಲಿ ಪ್ರಿಯಾ ಪಾಟೀಲ್ 5000 ಮೀಟರ್ ಮತ್ತು 10,000 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದು 2018ರ ಹಳೆಯ ದಾಖಲೆಯನ್ನು ಮುರಿದು ಹೊಸ ದಾಖಲೆ ನಿರ್ಮಿಸಿದ್ದಾರೆ. ಅದೇ ರೀತಿ ಕುಮಾರಿ ರೋಹಿಣಿ ದುರ್ದುಂಡಿ ಇವರು 10,000 ಮೀಟರ್ ಮತ್ತು 1500 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಬೆಳ್ಳಿಯ ಪದಕವನ್ನು ಪಡೆದಿರುತ್ತಾರೆ. ಕುಮಾರಿ ನೂರ್ಜಹಾನ್ ಮುಜಾವರ್ ಇವರು 1500 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಮತ್ತು 5000 ಮೀಟರ್ ಓಟ ಸ್ಪರ್ಧೆಯಲ್ಲಿ ಬೆಳ್ಳಿಯ ಪದಕ ಪಡೆದು ಜಯಶಾಲಿಗಳಾಗಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿನಿಯರಿಗೆ ಮತ್ತು ಎಸ್ಡಿಎಸ್ ಸಂಘದ ಇದಕ್ಕೆ ವಿಶೇಷ ಪರಿಶ್ರಮ ಪಟ್ಟವರಿಗೆ ಎಸ್ಡಿಎಸ್ ಸಂಸ್ಥೆ ಹಾಗೂ ಮಹಾವಿದ್ಯಾಲಯದ ಕೀರ್ತಿ ಹೆಚ್ಚಿಸಿದ್ದರಿಂದ ವಿಜೇತರಾದ ವಿದ್ಯಾರ್ಥಿನಿಯರಿಗೆ ಸಂಘದ ಕ್ರಿಯಾಶೀಲ ಅಧ್ಯಕ್ಷರು ಹಾಗೂ ಜನಪ್ರಿಯ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಸರ್ ಇವರು ಸತ್ಕರಿಸಿ ಗೌರವಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಶ್ರೀ ಕೆ.ಸಿ. ಸಿರ್ಕೋಳಿ, ಆಡಳಿತ ಮಂಡಳಿಯ ನಿರ್ದೇಶಕರಾದ ಶ್ರೀ ಆರ್.ಬಿ. ಪಾಟೀಲ್, ವಿ.ಬಿ. ತೋಡ್ಕರ್, ಎಸ್.ಎಂ. ಪಾಟೀಲ್, ಕಾರ್ಯದರ್ಶಿಗಳಾದ ಜಿ.ಸಿ. ಕೊಟಗಿ, ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಬಿ.ಎ. ಪೂಜಾರ್, ಪ್ರಾಂಶುಪಾಲ ಪಿ.ಬಿ. ಬುರ್ಜಿ ಹಾಗೂ ಎಲ್ಲ ಅಧ್ಯಾಪಕರು ಹಾಗೂ ಸಿಬ್ಬಂದಿಯವರು ಮತ್ತು ಈ ಒಂದು ಪಾಲಕರು ವಿಶೇಷವಾಗಿ ಉಪಸ್ಥಿತರಿದ್ದರು.
ಮೆಡಲ್ ಕೊಳ ಹಾಕಿ. ಸಾವಿರ ಕಡೆ.
ಎಲ್ಲ ವಿದ್ಯಾರ್ಥಿನಿಯರಿಗೆ ಆಡಳಿತ ಮಂಡಳ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಿರುತ್ತಾರೆ. TEJ PRABHU NEWS, Sankeshwar.
ಸ್ಪೋರ್ಟ್ಸ್ मिळाले मला, स्पोर्ट्स मिळाले.
SDVS संघाला माझ्याकडून धन्यवाद, कारण मला एवढं सपोर्ट केल्याबद्दल. जेव्हा जेव्हा मला मदत लागली, आमच्या कॉलेजने मला सपोर्ट केलं आणि आमचे स्पोर्ट्स सर सुद्धा विनायक कदम सर मला सपोर्ट केले, प्रिन्सिपल किंवा बाकी स्टाफ पण मला सपोर्ट केला, त्याबद्दल मी धन्यवाद मानते.
पुढचं तुमचं एम काय आहे?
पुढचं मी नॅशनलला क्वालिफाय करण्याचा माझा पूर्ण प्रयत्न चालू आहे. त्यासाठी प्रॅक्टिस माझा जोर चालू आहे.
First, I am very grateful to the SDVS Sangha and my college, my professors. Thank you so much for this felicitation. And it's my privilege to get a gold medal in English. And this gold medal is not just the achievement of my, but it is the achievement of our institution, our college, and our professors. Especially, I would like to say a big thanks to our English department, to my dearest professors, my Professor KB Marathi sir and Khaded ma'am. They are very supportive. They have supported me, they have motivated me, and with their support, I have got gold medal. So thank you everyone.
Next, what try to goal your reach?
Sir, my aim is to become an IAS officer, and I make sure that I will work hard and I will make my institute, my college feel proud on me. Thank you.
ದುರ್ದುಂಡೇಶ್ವರ ಪಾದಾರ್ಪಣೆಗಳಿಗೆ ನಮಿಸುತ್ತಾ,
ನೀವು ಕ್ರಾಸ್ ಆಗಲಿಲ್ಲ.
ಇವತ್ತು SDVS ಸಂಘದ SS ಕಲಾ ಹಾಗೂ TP ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರದ ನಾಲ್ಕು ವಿದ್ಯಾರ್ಥಿಗಳು ಕೀರ್ತಿ ತರುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಮುಷಬ್ರಿನ್ ಕಡಲ್ಗಿ ಈತಳು ಇಂಗ್ಲಿಷ್ ವಿಷಯದಲ್ಲಿ ಗೋಲ್ಡ್ ಮೆಡಲ್ ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿರುತ್ತಾರೆ. ಸೊ ಅವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀ AB Patil ಸಾಹೇಬರು, ನಮ್ಮ ಮಹಾ ಸಂಘದ ಕಾರ್ಯದರ್ಶಿಗಳಾದಂಥ ಶ್ರೀ GC Kotgi sir ಅವರು, ಅದರ ಜೊತೆಗೇನೆ ಉಪಾಧ್ಯಕ್ಷರಾದಂಥ ಶ್ರೀ KC Sirkoli sir ಅವರು ಮತ್ತು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದ ಶ್ರೀ ಕುಮಾರಿ ಪ್ರಿಯಾ ಪಾಟೀಲ್ ಈತಳು 10,000 ಮೀಟರ್ ಓಟದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಂತರ್ ಮಹಾವಿದ್ಯಾಲಯಗಳ ಆಟದಲ್ಲಿ ಬೆಳಗಾವಿಯಲ್ಲಿ ನಡೆದಂಥ 10,000 ಓಟದಲ್ಲಿ ಚಿನ್ನದ ಪದಕಗಳನ್ನು ಪಡೆದುಕೊಂಡು, ಅದರ ಜೊತೆಗೇನೆ 5,000 ಓಟದಲ್ಲಿ ಕೂಡ ಚಿನ್ನದ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದರ ಜೊತೆಗೆ ನೂರ್ ಜಹಾನ್ ಮುಜಾವರ್ ಈತಳು 5,000 ಓಟದಲ್ಲಿ ಬೆಳ್ಳಿಯ ಪದಕ ಹಾಗೂ 1500 ಮೀಟರ್ ಓಟದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಹಾಗೂ ರೋಹಿಣಿ ದುರ್ದುಂಡಿ ಈತಳು ಕೂಡ 5000 ಮೀಟರ್ ಓಟದಲ್ಲಿ, 10,000 ಮೀಟರ್ ಓಟದಲ್ಲಿ ಬೆಳ್ಳಿಯ ಪದಕ ಹಾಗೂ 1500 ಮೀಟರ್ ಓಟದಲ್ಲಿ ಕೂಡ ಬೆಳ್ಳಿ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಸೊ ಅವರಿಗೆ ನಮ್ಮ ಸಂಘದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ, ನಮ್ಮ ಮಹಾವಿದ್ಯಾಲಯದ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿನಿಯರಿಂದ ಶುಭಾಶಯಗಳನ್ನು ಕೋರುತ್ತೇವೆ.
ದುದುಂಡೇಶ್ವರ ವಿದ್ಯಾವರ್ಧಕ ಸಂಘದ ನಾಲ್ಕು ಜನ ವಿದ್ಯಾರ್ಥಿನಿಯರು, ಮೂರು ಜನ ಸ್ಪೋರ್ಟ್ಸ್ನಲ್ಲಿ, ಒಂದು ವಿದ್ಯಾರ್ಥಿನಿ ಇವತ್ತು ಇಂಗ್ಲಿಷ್ನಲ್ಲಿ ಕೂಡ ಇವತ್ತು ಗೋಲ್ಡ್ ಮೆಡಲ್ಗಳನ್ನು ತೆಗೆದುಕೊಂಡು ನಮ್ಮ ಸಂಸ್ಥೆಗೆ, ಆ ಕಾಲೇಜಿಗೆ ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸಂಘದಿಂದ, ಕಾಲೇಜಿನ ಕೂಡ ಅಭಿನಂದನೆಗಳು ಹೇಳ್ತೀವಿ. ಅದಲ್ಲದೆ ಮುಂದಿನ ದಿನಗಳಲ್ಲಿ ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಕೂಡ ಅವರು ಬರಲಿ ಅಂತ ಆಶಿಸಿ, ಅವ್ರು ಬೇಕಾದಂಥ ಎಲ್ಲ ಫೆಸಿಲಿಟಿಗಳನ್ನು, ಸೌಲಭ್ಯಗಳನ್ನು ನಾವು ಸಂಘದಿಂದ ಕೊಡ್ತೇವೆ ಅಂತ ಹೇಳಲಿಕ್ಕೆ ಕೂಡ ಇದು ಬಯಸ್ತೇನೆ. ಅವರಿಗೆ ಅಭಿನಂದನೆ. ಹುಡುಗರು ನೀವು ಏನ್ ಮಾಡಿದಾರೆ ನಿಮಗೆ ಗೊತ್ತಲ್ಲ. ಇದಕ್ಕೆ ಎಲ್ಲ ಇವತ್ತು ಟೋಟಲ್ ಜನಸಂಖ್ಯೆಯಲ್ಲಿ ಅರ್ಧ ಜನಸಂಖ್ಯೆ ಲೇಡೀಸ್ ಇರೋದು. ಇವತ್ತು ಅವರು ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದೆ ಬರ್ತಾರೆ. ಬಹಳ ಅಭಿಮಾನದ ಸಂಗತಿ. ಯಾರ ಮಕ್ಕಳು ಮಕ್ಕಳೇ, ಹೆಣ್ಣಿರ್ಲಿ ಗಂಡಿರ್ಲಿ, ಅವರು ಲಕ್ಷ್ಯ ವಹಿಸಿ, ಮುಖವರ್ಜ ವಹಿಸಿ, ಸ್ಪೋರ್ಟ್ಸ್ ಆಗಲಿ, ವಿದ್ಯಾಭ್ಯಾಸ ಆಗಲಿ, ಸ್ಟಡಿ ಮಾಡಿ, ಅವತ್ತ ಕೆಲಸ ಮಾಡಿ ಇವತ್ತು ಮುಂದೆ ಬರ್ತಾ ಇದ್ದಾರೆ. ಅದೇ ರೀತಿ ಹುಡುಗರು ಕೂಡ ಮಾಡ್ಬೇಕಂತ ನಾನು ಬಯಸ್ತೇನೆ.